ಏನಂದ್ರೆ ಪ್ರಪಂಚದ ಯಾವ ದೇಶದ ಅಂದ್ರೆ ನೋಟ್ ಇರುತ್ತಲ್ಲ, ಅದ್ರ ಮೇಲೆ ಗಣೇಶನ ಭಾವಚಿತ್ರವಿತ್ತು. ಅಂದ್ರೆ ಈಗಿಲ್ಲ, ಮುಂಚೆ ಇತ್ತು.
ಯೋಚನೆ ಮಾಡ್ತೀನಿ.
ಇಲ್ಲ ಇಲ್ಲ, ಅಂದ್ರೆ ಅದು ಮುಸ್ಲಿಂ ಕಂಟ್ರಿ ಅದು.
Saudi Arabia.
ಇಲ್ಲ.
ಪಾಕಿಸ್ತಾನ. ಪಾಕಿಸ್ತಾನ.
ಒಂದ್ ಮನೆ ಕಟ್ಟಕ್ಕೆ ಇಪ್ಪತ್ತು ಜನ ಇದಾರಲ್ಲ, ಹತ್ತು ದಿವಸ ತಗೊಂಡ್ರು. ಅದನ್ನೇ ಹತ್ತು ಜನ ಸೇರಿ ಎಷ್ಟು ದಿವಸ ತಗೊಂತಾರೆ ಮನೆ ಕಟ್ಟಕ್ಕೆ?
ಅಣ್ಣ, ಹತ್ತು ಜನ ಸೇರಿ ಗಿಲವ್ ಗಿಲವ್ ಎಲ್ಲ ಮಡ್ಡಿ ಗಿಡ್ಡಿ ಎಲ್ಲ ಕಲಸಿ ಕಟ್ಟೋದ್ರಾಗ ಒಂದು ತಿಂಗಳು ಒಂದೂವರೆ ತಿಂಗಳು ಬೇಕಾಗತ್ತಣ್ಣ. ಹತ್ತು ಜನದಲ್ಲಿ ತಾಂತಾರೆ ಒಂದು ತಿಂಗಳು ಎರಡು ತಿಂಗಳು ಹತ್ತು ಜನದಲ್ಲಿ ಆರಾಮ್.
ಯಾವ ದೇಶದ ಕರೆನ್ಸಿಯಲ್ಲಿ ಗಣೇಶನ ಭಾವಚಿತ್ರವಿತ್ತು? ಗೊತ್ತಾಯ್ತಾ?
ಇಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ. ಓಕೆ, ನಾನು ಹೇಳ ನಾನು ಹೇಳಿದ್ರೆ ದುಡ್ಡು ಕೊಡಬೇಕಾಗುತ್ತೆ ನನಗೆ.
ಏ ಬೇಡ.
ಮನೆ ಕಟ್ಟಕ್ಕೆ ಇಪ್ಪತ್ತು ಜನ ಸೇರಿ ಹತ್ತು ದಿವಸ.
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಒಂದ್ ಮ- ಒಂದ್ ಮನೆ ಕಟ್ಟಕ್ಕೆ ಇಪ್ಪತ್ತು ಜನ ಸೇರಿ ಹತ್ತು ದಿವಸ ತಗೊಂತಾರೆ. ಅದನ್ನೇ ಹತ್ತು ಜನ ಸೇರಿ ಎಷ್ಟು ದಿವಸ ತಗೊಂತಾರೆ?
ಇಪ್ಪತ್ತು ಜನ ಹತ್ತು ದಿವಸ ತಗೊಂಡಂದ್ರ ಹತ್ತು ಜನ ಐದು ದಿವಸ ಸರ್.
ಐದು ದಿವಸ ಪಕ್ಕ. ಆ, ಪ್ರಪಂಚದ ಯಾವ ದೇಶದ ಕರೆನ್ಸಿ ಅಂದ್ರೆ ನೋಟಿನ ಮೇಲೆ ಆ, ಗಣೇಶನ ಭಾವಚಿತ್ರವಿತ್ತು? ಈಗ ಡಿಸ್ಕಂಟಿನ್ಯೂ ಆಗಿದೆ, ಮುಂಚೆ ಇತ್ತು.
ಮಲೇಷಿಯಾಸ್ ಲೈಕ್ ಆ ಸೈಡಲ್ಲಿ.
ಇದೆ, ಸ್ವಲ್ಪ ಹತ್ರ ಇದ್ದೀರಾ.
ಸಿಂಗಾಪುರ್.
ಸಿಂಗಾಪುರ್ ಇಲ್ಲ, ತಪ್ಪಿದೆ. ಗಣೇಶನ ಭಾವಚಿತ್ರವಿದೆ ಅಂದ್ರೆ ಕರೆನ್ಸಿ ಮೇಲೆ.
ಏನ್ ಕರೆನ್ಸಿ ಅಂದ್ರೆ?
ನೋಟಿನ ಮೇಲೆ.
ಗೊತ್ತಿಲ್ಲ ಬ್ರೋ.
ಅದಕ್ಕೆ ಇಪ್ಪತ್ತು ಜನ ಸೇರಿ ಹತ್ತು ದಿವಸ ತಗೊಂತಾರೆ. ಅದನ್ನೇ ಹತ್ತು ಜನ ಸೇರಿ ಎಷ್ಟು ದಿವಸ ತಗೊಂತಾರೆ ಮನೆ ಕಟ್ಟಕ್ಕೆ?
ಇಪ್ಪತ್ತು ದಿನ.
ಇಪ್ಪತ್ತು ದಿನ ಪಕ್ಕ?
ಇಪ್ಪತ್ತು ಜನ ಸೇರಿ ಹತ್ತು ದಿನ ತಗೊಂತಾರೆ.
ಹಾ.
ಹತ್ತು ಜನ ಸೇರಿದ್ರೆ?
ಅದನ್ನೇ ಹತ್ತು ಜನ ಸೇರಿ ಎಷ್ಟು ದಿವಸ ತಗೊಂತಾರೆ?
ಹತ್ತು ಜನ ಸೇರಿ ಇಪ್ಪತ್ತು ದಿನ ತಗೊಂತಾರೆ ಅಣ್ಣ.
ಪ್ರಪಂಚದ ಯಾವ ದೇಶದ ಕರೆನ್ಸಿ ಮೇಲೆ ಅಂದ್ರೆ ನೋಟಿನ ಮೇಲೆ ಗಣೇಶನ ಭಾವಚಿತ್ರವಿತ್ತು?
ಇಂಡೋನೇಷ್ಯಾ.
ಇಂಡೋನೇಷ್ಯಾ ಪಕ್ಕನ ಸರ್? ಪಕ್ಕ. ಭಾವಚಿತ್ರ ಇದೆ ಇತ್ತು ಸರ್ ಅದು.
ಇಂಡೋನೇಷ್ಯಾ ಇರಬೇಕು.
ಇತ್ತು. ಆ ಯಾವ ದೇಶದಲ್ಲಿ ಇತ್ತು ಮೇಡಮ್?
ಇಂಡೋನೇಷ್ಯಾ.
ಇಂಡೋನೇಷ್ಯಾ ಪಕ್ಕ. ನೋಟಿನ ಮೇಲೆ ಅಂದರೆ ಕರೆನ್ಸಿ ಇರುತ್ತಲ್ಲ, ಅದರ ಮೇಲೆ ಗಣೇಶನ ಭಾವಚಿತ್ರವಿತ್ತು.
ಇಂಡೋನೇಷ್ಯಾ.
ಇಂಡೋನೇಷ್ಯಾ ಪಕ್ಕನಾ ಸರ್?
ಹ್ಞೂ, ಇಂಡೋನೇಷ್ಯಾ ಮೇಲೆ ಇದೆ.
ನೀವೇನು ಹೇಳ್ತೀರಾ?
ಇಂಡೋನೇಷ್ಯಾ.
ಇಂಡೋನೇಷ್ಯಾ ಮೇಲೆ ಗಣಪತಿ ಚಿತ್ರ ಇದೆ ಅದು.
ಹಾಂ, ಮೇಲೆ, ಹಾಂ.
ನೋಟಿನ ಮೇಲೆ ಅಂತ ಇಂಡೋನೇಷ್ಯಾದಲ್ಲಿ.
ಕರೆಕ್ಟ್ ಇದೆ. ಓಕೆ, ಇಪ್ಪತ್ತು ಜನ ಸೇರಿ ಹತ್ತು ದಿವಸ ತಗೊಂತಾರೆ. ಅದನ್ನೇ ಹತ್ತು ಜನ ಸೇರಿ ಎಷ್ಟು ದಿವಸ ತಗೊಂತಾರೆ?
ಇಪ್ಪತ್ತು ದಿವಸ.
ನೀವೇನು ಹೇಳ್ತೀರಾ?
ಐದು ದಿನ ಅನ್ಕೊಂತೀನಿ.
ಐದು ದಿನ ಪಕ್ಕ? ಪಕ್ಕ. ಓಕೆ, ಉತ್ತರ ಇಬ್ಬರದ್ದು ತಪ್ಪಿದೆ. ಹತ್ತು ಹತ್ತು ಜನ ಎಷ್ಟು ದಿವಸ ತಗೊಂತಾರೆ ಸರ್?
ಈಗ ಕಟ್ಟಿರೋ ಮನಿನ ಎಷ್ಟು ಜನ ಸತಿ ಕಟ್ತಾರೆ ಹೋದ್ರ? ಇಪ್ಪತ್ತು ಜನ ಸೇರಿ ಮನೆ ಕಟ್ಟಿರ್ತಾರೆ ಈಗ. ಮತ್ತೀಗ ಅದೇ ಹತ್ತು ಜನನೇ ಮತ್ತೆ ಆ ಮನೆ ಕಟ್ಟಕ್ಕಾಗಲ್ಲ ಹೊಸ್ದಾಗಿ.
ಪಕ್ಕನಾ ಸರ್?
ಪಕ್ಕ, ಶೋರ್.
ಲಾಕ್ ಮಾಡಲ?
ಲಾಕ್ ಮಾಡಿ.
ಓಕೆ ಸರ್, ಉತ್ತರವನ್ನು ಸರಿಯಾಗಿ ಕೊಟ್ಟಿದ್ದಾರೆ. ಹತ್ತು ಜನ ಎದ್ ಎಷ್ಟು ದಿವಸ ತಗೊಂತಾರೆ?
ಸೇಮ್, ಮುಂಚೆ ಎಷ್ಟು ತಗೊಂಡಿರ್ತಾರೆ ಅಷ್ಟೇ ತಗೊಳ್ತಾರೆ.
ಕ್ಯಾಲ್ಕುಲೇಷನ್ ಪಕ್ಕ ಇದೆಯಲ್ಲ? ಓಕೆ, ನೀವು ನೀವೇನಾದರೂ ಹೇಳ್ತೀರಾ?
ಸೇಮ್.
ಸೇಮ್. ಓಕೆ, ಆಲ್ರೆಡಿ ಮನೆ ಕಟ್ಟಿರ್ತಾರೆ, ಮತ್ತೆ ಕಟ್ಟೋ ಅವಶ್ಯಕತೆನೇ ಇರಲ್ಲ. ಕರೆಕ್ಟ್ ಇದೆ ಅಲ್ಲ? Thank you. ಒಂದು ಮರದ ಕೊಂಬೆ ಮೇಲೆ ಹತ್ತು ಕಾಗೆ ಕುಂತಿರ್ತವೆ. ಅದರಿಂದ ನೀವು ಒಂದಕ್ಕೆ ಚಾಟ್ರಿ ಬಿಲ್ ತಗೊಂಡು ಹೊಡೆದ್ರೆ ಅಲ್ಲಿ ಎಷ್ಟು ಉಳಿತವೆ?
ಎಲ್ಲ ಕಾಗಿನೂ ಆರಿ ಹೋಗ್ತವೆ.
ಹಾಂ, ಉಳಿಯೋದಷ್ಟು ಸರ್?
ಎಲ್ಲ ಕಾಗಿನೂ ಆಗಿ ಹೋಗ್ತವೆ, ಯಾವುದು ಉಳಿಯಲ್ಲ ಅಲ್ಲಿ.
ಉಳಿಯುತ್ತೆ ಸರ್.
ಇಲ್ಲ, ಯಾವುದು ಕಾಗಿ.
ಅಂದರೆ ಒಂದು ಉಳಿಯುತ್ತೆ, ಅದು ಸತ್ತಿರುತ್ತಲ್ಲ, ಅದೇ ಅಲ್ಲಿ ಕೆಳಗೆ ಬಿದ್ದಿರುತ್ತೆ.
ಹೋ.
ನೆನ್ ಬರ್ತಾ ಇಲ್ಲ ಸರ್.
ಓಕೆ, ನಾನು ಹೇಳ ಮೇಡಮ್, ಅದ್ರ ಪಕ್ಕನೇ ಇರೋದು ಇಂಡೋನೇಷ್ಯಾ.
ಇಂಡೋನೇಷ್ಯಾ, ಎಸ್ ಎಸ್. ದಯವಿಟ್ಟು ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.